ಸಖತ್ತಾಗಿದೆ ಫ್ರೆಂಡ್ಸ್. ಈ ರೆಸಿಪಿ ನೋಡಿ ಹಂಗೆ ಟ್ರೈ ಮಾಡಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, Hollas Kitchenಗೆ ಸ್ವಾಗತ. ನಾನಿವತ್ತು ಮರಗೆಸುವಿನ ಪತ್ರೊಡೆ ಮಾಡೋದನ್ನು ತೋರಿಸ್ಕೊಡ್ತೀನಿ. ಈ ಮರಗೆಸುಗಳು ಹೆಚ್ಚಾಗಿ ಸಿಕ್ಕದೆ ಕಾಡಲ್ಲಿ, ಮರದ ಮೇಲೆ, ನೆಲದಲ್ಲಿ ಎಲ್ಲ ಇರ್ತವೆ. ಅದರಲ್ಲಿ ನಾವು ಬರೀ ನೆಲದಲ್ಲಿರೋದನ್ನು ಮಾತ್ರ ಹುಡುಕಿ ತಂದಿದ್ದೀವಿ. ಇದಕ್ಕೋಸ್ಕರ ನಾವು ತುಂಬ ಕಡೆ ಸುತ್ತಾಡಿದ್ವಿ, ಬಟ್ ಎಲ್ಲೂ ಸಿಕ್ಕಲಿಲ್ಲ. ಕೊನೆಗೆ ಶೃಂಗೇರಿಲಿ ನಮ್ಮ ಅತ್ತೆ ಮನೆ ಹತ್ರ ಇರೋ ಒಂದು ಕಾಡಿಗೆ ಬಂದ್ವಿ. ಇಲ್ಲಿ ತುಂಬ ಇತ್ತು. ಒಟ್ಟು ನಾಲ್ಕು ಜನ ಹೋಗಿದ್ವಿ. ಇದನ್ನಷ್ಟು ಹುಡುಕಿ ಕುಯ್ದು ತರೋದ್ರಲ್ಲೇ ನಮಗೆ ಸಾಕಾಗೋಯ್ತು. ಈಗ ನಾನು ಹೇಳಿದ ಕತೆನೇ ತುಂಬ ಆಯಿತು, ಇದು ಇಲ್ಲಿಗೆ ಬಿಡೋಣ. ಇದನ್ನು ಮಾಡೋದು ಹೆಂಗೆ ಅಂತ ನೋಡೋಣ ಬನ್ನಿ. ಈ ಮರಗೆಸುವಿನ ಎಲೆಗಳನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನೀಟಾಗಿ ವಾಶ್ ಮಾಡಿ ಆದ್ರ ಮೇಲೆ ಇದನ್ನು ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಇದರದ್ದು ಬರೀ ಎಲೆ ಮಾತ್ರ ಯೂಸ್ ಮಾಡಿ, ದಂಟು ಹಾಕೋ ಅವಶ್ಯಕತೆ ಇರೋದಿಲ್ಲ. ಇದರದ್ದು ಬರೀ ಎಲೆ ಮಾತ್ರ ತಂದ್ಕೊಳ್ಳಿ. ಬೇಕಾಗ ಐಟಮ್ಮು ಮೆಂತ್ಯ ಒಂದು ಎರಡು ಟೀ ಸ್ಪೂನು, ಕಡಲೆಬೇಳೆ ಒಂದು ಮುಷ್ಟಿ, ಒಣಮೆಣಸು ಇಪ್ಪತ್ತರಿಂದ ಇಪ್ಪತ್ತೈದು, ಅಕ್ಕಿ ಒಂದು ಮೂರು ಲೋಟ, ಹುಣಸೆ ಹಣ್ಣು ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು, ಧನಿಯಾ ಒಂದು ಮುಷ್ಟಿ, ಉದ್ದಿನಬೇಳೆ ಒಂದು ಲೋಟ, ಜೀರಿಗೆ ಟೀ ಸ್ಪೂನಲ್ಲಿ ಒಂದು ಎರಡು ಟೀ ಸ್ಪೂನ್ ಬೇಕಾಗತ್ತೆ. ಇವಿಷ್ಟು ಐಟಮ್ಗಳನ್ನು ನೆನೆ ಹಾಕಿ ಒಂದು ಪಾತ್ರೆಗೆ ಅಕ್ಕಿ, ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ, ಇನ್ನೊಂದು ಪಾತ್ರೆಗೆ ಜೀರಿಗೆ, ಧನಿಯಾ, ಹುಣಸೆ ಹಣ್ಣು ಹಾಗೆ ಒಣಮೆಣಸು, ಇವಿಷ್ಟನ್ನು ಸಪ್ರೇಟ್ ಸಪ್ರೇಟಾಗಿ ನೆನೆ ಹಾಕ್ಕೊಳ್ಬೇಕು. ಇದನ್ನು ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಳ್ಳಿ. ನಾನು ಯೂಸ್ ಮಾಡಿರೋ ಉದ್ದಿನಬೇಳೆ ಇದರಲ್ಲಿ ಸಿಪ್ಪೆ ಇರುವಂಥ ಉದ್ದಿನಬೇಳೆ, ಹಾಗಾಗಿ ಆ ಕಪ್ಪು ಕಪ್ಪು ಸಿಪ್ಪೆಗಳು ಕಾಣ್ತಾ ಇದೆ. ಆದಷ್ಟು ತೊಳೆದಷ್ಟು ಅದು ಕ್ಲೀನಾಗಿ ಹೋಗುತ್ತೆ. ಹಾಗೆ ಗಲೀಜು ಇರುತ್ತೆ, ಅಷ್ಟಕ್ಕೋಸ್ಕರ ನೀಟಾಗಿ ತೊಳ್ಕೊಳ್ಳಿ. ಎರಡರಿಂದ ಮೂರು ಗಂಟೆ ಅದು ನೀಟಾಗಿ ನೆನಿಬೇಕು. ಇದನ್ನು ನಾವು ಏನು ಸಪ್ರೇಟ್ ಸಪ್ರೇಟಾಗಿ ನೆನೆಸಿರ್ತೀವಿ ಅದೇ ರೀತಿ ಸಪ್ರೇಟ್ ಸಪ್ರೇಟಾಗೆ ರುಬ್ಕೊಳ್ಬೇಕು. ರುಬ್ಬುವಾಗ ಇದಕ್ಕೆ ಒಂದು ಮೂರು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ, ಮತ್ತು ನೋಡಿಗೆ ಹಾಕ್ಕೊಳ್ಳಿ ಎಷ್ಟು ಬೇಕಾಗತ್ತೆ ಅಷ್ಟು. ನಾವೊಂದು ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನು ನೈಸಾಗಿ ನೀಟಾಗಿ ರುಬ್ಕೊಳ್ಬೇಕು. ಫಸ್ಟಿಗೆ ಒಣಮೆಣಸನ್ನೆಲ್ಲ ರುಬ್ಬಿದ್ದೀವಿ, ಆಮೇಲೆ ಅಕ್ಕಿ ಏನು ಹಾಕಿದ್ವಿ ಅದನ್ನು ರುಬ್ತಾ ಇದ್ದೀವಿ. ಅಕ್ಕಿ ನಮಗೆ ಎರಡು ರೌಂಡ್ ರುಬ್ಲಿಕ್ಕೆ ಸಿಕ್ಕಿದೆ. ಅಕ್ಕಿನೂ ಅಷ್ಟೇ ಆದಷ್ಟು ನೈಸಾಗೆ ರುಬ್ಕೊಳ್ಳಿ. ಇದು ರುಬ್ಬಿದ್ರ ಮೇಲೆ ಎಲ್ಲ ಒಂದೇ ಪಾತ್ರೆಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ.
ಇದಕ್ಕೆ ಆವಾಗಲೇ ಏನು ಹೆಚ್ಚಿಟ್ಕೊಂಡಿದ್ವಿ ಮರಕೆಸುವಿನ ಸೊಪ್ಪು, ಇದನ್ನು ಹಾಕಿ ನೀಟಾಗಿ ಕಲಿಸ್ಕೊಳ್ಳಿ. ಮತ್ತೆ ಈ ರೀತಿ ಬರಬೇಕು, ಈ ರೀತಿ ನೀಟಾಗಿ ಕಲಿಸ್ಕೊಳ್ಳಿ. ನಿಮ್ಮ ಮನೆಗಳಲ್ಲಿ ಇಡ್ಲಿ ಸಟ್ಟು, ತಟ್ಟೆ ಇಡ್ಲಿ ಸಟ್ಟು ಯಾವುದೇ ಇರಲಿ, ಅದಕ್ಕೆ ನೀಟಾಗಿ ಈ ರೀತಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಇದು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ, ಈ ಮಿಕ್ಸನ್ನು ಇದಕ್ಕೆ ತುಂಬಿಸಿ ಇದನ್ನು ಬೇಯಿಸ್ಕೊಳ್ಬೇಕು. ಇದನ್ನು ಬೇಯೋಕಿಡೋ ಕ್ರಮ ಏನು ನಾನೇನು ಹೇಳಬೇಕಾಗಿಲ್ಲ, ಯಾಕಂದರೆ ಎಲ್ಲರಿಗೂ ಗೊತ್ತಿರುವಂಥದ್ದೇ ಇದು. ಮನೇಲಿ ಏನು ಇಡ್ಲಿ ಮಾಡ್ತೀರಿ ಸೇಮ್ ಅದೇ ಸಿಸ್ಟಮ್ಮು, ಅದೇ ರೀತಿ ನೀಟಾಗಿ ಬೇಯಿಸ್ಕೊಳ್ಳಿ. ಬೆಂದ್ರ ಮೇಲೆ ಇದನ್ನು ನೀಟಾಗಿ ಈ ರೀತಿ ಪುಡಿ ಮಾಡಿ ಇಟ್ಕೊಳ್ಳಿ. ಒಂದು ಬಾಣಲಿಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಹಾಕಿದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಉದ್ದಿನಬೇಳೆ, ಹಂಗೆ ಒಂದು ಸ್ಪೂನ್ ಕಡಲೆಬೇಳೆ, ಅದಕ್ಕೆ ಒಂದು ಸ್ಪೂನು ಅರಿಶಿಣ ಹಾಕಿ ಒಂದು ಹತ್ತು ಕರಿಬೇವಿನ ಸೊಪ್ಪುಗಳನ್ನು ಹಾಕ್ಕೊಳ್ಳಿ. ಇದು ನೀಟಾಗಿ ಕಲರ್ ಚೇಂಜ್ ಆಗೋ ಉದ್ ಕಡಲೆಬೇಳೆ ಏನಿದೆ ಅದು ಕೆಂಪುಗೆ ಕಲರ್ ಚೇಂಜ್ ಆಗೋ ತನಕ ನೀಟಾಗಿ ಹುರ್ಕೊಳ್ಳಿ ಇದನ್ನು. ಈ ರೀತಿ ಸ್ವಲ್ಪ ಕಡಲೆಬೇಳೆ ಕಲರ್ ಚೇಂಜ್ ಆಗಲಿ. ಇದಕ್ಕೆ ಒಂದು ಬೌಲ್ ಆಗೋಷ್ಟು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀವಿ. ಇದು ಈರುಳ್ಳಿ ಈ ರೀತಿ ಕಲರ್ ಚೇಂಜ್ ಆಗಬೇಕು, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ಇದಕ್ಕೆ ಏನು ಅವಾಗ ಪುಡಿ ಮಾಡಿ ಇಟ್ಕೊಂಡಿದ್ವಿ, Patrode ಬೇಯಿಸಿದ್ವಲ್ಲ ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಈ ರೀತಿ ಚೆನ್ನಾಗಿ ಹುರ್ಕೊಳ್ಳಿ. ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ತಿನ್ನುವಂಥ Patrode ರೆಡಿಯಾಗಿರುತ್ತೆ.
ಆಹಾ, ಈ ಮಲೆನಾಡು Patrode ಎಷ್ಟು ಚಂದ ಇದೆ. ನೀವು ತಿನ್ನಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಖತ್ತಾಗಿದೆ ಫ್ರೆಂಡ್ಸ್. ಈ ರೆಸಿಪಿ ನೋಡಿ, ಹಂಗೆ ಟ್ರೈ ಮಾಡಿ.